ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕೆ ಎ ನೇಮಕಾತಿಗೆ ಅಪ್ಲಿಕೇಶನ್ ಹಾಕ್ತಾ ಇರುವಂತವರಿಗೆ ಬಹುದೊಡ್ಡ ಸಮಸ್ಯೆ ಕಾಡ್ತಾ ಇರುವಂತದ್ದು, ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಅಪ್ಲಿಕೇಶನ್ ಅನ್ನ ಸರಿಯಾಗಿ ತೆಗೆದುಕೊಳ್ತಿಲ್ಲ, ಒ ಟಿ ಪಿ ಬರ್ತಾ ಇಲ್ಲ ಮೊದಲಾದ ಸಮಸ್ಯೆಗಳನ್ನ ಅಭ್ಯರ್ಥಿಗಳು ಕೇಳ್ಕೊಂಡಿದ್ರಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಆಲ್ರೆಡಿ ಕೆ ಎ ನಿರ್ದೇಶಕರಿಗಾಗಿರ್ಬೋದು, ಕಚೇರಿಗೆ ಕಂಪ್ಲೀಟ್ ಆಗಿ ಮನವಿಗಳ ಮಹಾಪೂರವೇ ಹೋಗಿದೆ. ಅಷ್ಟೆಲ್ಲ ಮನವಿ ಮಾಡಿಕೊಂಡ್ರು, ಏನೆಲ್ಲ ಆದ್ರೂ ಕೂಡ ಇನ್ನೂ ಸರ್ವರ್ ಸಮಸ್ಯೆ ಸರಿ ಹೋಗ್ತಾ ಇಲ್ಲ. ಅಗೇನ್ ಅಂಡ್ ಅಗೇನ್ ಯಾರೆಲ್ಲ ಅಪ್ಲಿಕೇಶನ್ ಹಾಕಕ್ ಹೋಗ್ತಾ ಇದ್ದೀರಾ ಎಲ್ರಿಗೂ ಕೂಡ ಒಂದು ಸಮಸ್ಯೆ ಆಗ್ತಾ ಇದೆ. ಫಸ್ಟ್ ಒ ಟಿ ಪಿ ಬರ್ತಿಲ್ಲ ಕರೆಕ್ಟ್ ಆಗಿ. ಅಂಡ್ ಅದೆಲ್ಲ ಆಯ್ತು ಅಂತಂದ್ರೆ ಅಪ್ಲಿಕೇಶನ್ ಒಂದ್ಸಲ ತಗೊಳುತ್ತೆ, ಸಬ್ಮಿಟ್ ಆಗುತ್ತೆ, ಇಲ್ಲ ಕಂಪ್ಲೀಟ್ ಆಗಿ ಲಾಗೌಟ್ ಆಗ್ತಾ ಇದೆ. ಸೊ ಈ ಸಮಸ್ಯೆಯಿಂದಾಗಿ ಏನ್ ನೀವು ಈಗ ಸಫರ್ ಆಗ್ತಾ ಇದ್ರೆ ಇದು ಇನ್ನೊಂದು ಎರಡು ಮೂರು ದಿನಗಳು ಅಷ್ಟೇ ಮುಂದುವರಿಯುತ್ತೆ. ಸೊ ಅದಾದ್ಮೇಲೆ ಅದು ಸರಿ ಹೋಗುತ್ತೆ. ಅಂಡ್ ಇವನ್ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಕಂಪಲ್ಸರಿ ಕನ್ನಡದ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಯಾರು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ಈ ಹಿಂದೆ ಕೆ ಎ ಎ ಅಥವಾ ಕೆ ಪಿ ಎಸ್ ಸಿ ಇವೆರಡರಲ್ಲಿ ಯಾವ್ದಾದ್ರು ಯಾವ್ದಾದ್ರು ಪಾಸ್ ಆಗಿದ್ರು ಕೂಡ ಪರವಾಗಿಲ್ಲ, ನೀವು ಎಲಿಜಿಬಲ್ ಇರ್ತೀರಾ. ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ ಬರೆಯುವಂಥದ್ದು ಅವಶ್ಯಕತೆ ಇಲ್ಲ. ಯಾರು ಬರದೇ ಇಲ್ಲ, ಪಾಸ್ ಆಗಿಲ್ಲ ಅಂಥವ್ರು ಬರೀಬೇಕು. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ವಿಷಯ ಹೇಳ್ತೀನಿ, ಈ ನೋಟಿಫಿಕೇಶನು ಎಕ್ಸಾಮು ಓಕೆ ಅದೆಲ್ಲ, ಬಟ್ ಯಾರು ಹೆಚ್ಚಿನ ಒತ್ತಡವನ್ನ ನಿಮ್ಮ ಮೇಲೆ ನೀವು ಹಾಕೊಳ್ಳೋಕೆ ಹೋಗ್ಬೇಡಿ. ನಿನ್ನೆ ನಡೆದಂಥ ಘಟನೆಯನ್ನ ನೀವು ನೋಡಿರ್ತೀರ, ಧಾರವಾಡದಲ್ಲಾದಂಥ ಘಟನೆ. ಸೊ ಆ ಘಟನೆಯಲ್ಲಿ ಆ ಹಿರಿಯ ಸಹೋದರ ಪಿ ಎಸ್ ಆಸ್ಪಿರೆಂಟು ರಾಮಾಂಜನೇಯ ಅಂತೇಳಿ ಅವರ ಹಠಾತ್ ಒಂದು ನಿಧನ, ಅದರ ಬಗ್ಗೆ ನೀವು ಕೇಳಿರ್ತೀರ ಸುದ್ದಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ನಾವಿವತ್ತು ಊಟ ಮಾಡ್ತಾ ಇರುವಂತ ಆಹಾರ ಕಂಪ್ಲೀಟ್ ಆಗಿ ಕಲುಷಿತವಾಗಿದೆ. ಎಲ್ಲೂ ಕೂಡ ನಮಗೆ ನ್ಯಾಚುರಲ್ ಫುಡ್ ಸಿಗಲ್ಲ, ನ್ಯಾಚುರಲ್ ಆಗಿ ಗಾಳಿ ಸಿಗಲ್ಲ, ಪ್ರತಿಯೊಂದರಲ್ಲೂ ಕೂಡ ಕೆಮಿಕಲ್ಸು ಎಲ್ಲವೂ ಕೂಡ ಇದೆ. ಈ ನಡುವೆ ನಾವು ನಮ್ಮ ದೇಹಕ್ಕೆ ಒತ್ತಡವನ್ನು ಹೆಚ್ಚಾಗಿ ಕೊಟ್ಟಾಗ ಏನಾಗುತ್ತೆ, ಕಂಪ್ಲೀಟ್ ಆಗಿ ಅದು ಒಳಗಡೆ ನಮ್ಮ ಏನು ಆ ವ್ಯವಸ್ಥೆ ಇದೆ, ಆರೋಗ್ಯ ವ್ಯವಸ್ಥೆ ಕಂಪ್ಲೀಟ್ ಆಗಿ ಹದಗೆಟ್ಟು ಹೋಗುತ್ತೆ. ಅಂಡ್ ವಿಶೇಷವಾಗಿ ನೀವು ಎಷ್ಟೇ ರನ್ನಿಂಗ್ ಮಾಡಿ, ಎಷ್ಟೇ ಯೋಗ ಮಾಡಿ, ಎಷ್ಟೇ ಜಿಮ್ ಮಾಡಿ, ಏನೇ ಫಿಟ್ ಆಗಿದ್ರು ಕೂಡ ಮಾನಸಿಕ ನೆಮ್ಮದಿ ಇರಲಿಲ್ಲ ಅಂತಂದ್ರೆ ಕಂಪ್ಲೀಟ್ ಆಗಿ ನಮ್ಮ ಒಂದು ಸ್ಥಿಮಿತವನ್ನು ನಾವು ದೇಹದ ಮೇಲೆ ಕಳ್ಕೊಳ್ತೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಎಂತಹ ಸಿಚುವೇಶನ್ ಬಂದರೂ ಪರವಾಗಿಲ್ಲ, ಸ್ವಲ್ಪ ತಾಳ್ಮೆಯಿಂದ ಯೋಚಿಸಿ ಅಂಡ್ ಆರಾಮಾಗಿರಿ. ಒತ್ತಡವನ್ನು ತೆಗೆದುಕೊಂಡು ನೀವು ಮಾಡುವಂಥದ್ದು ಏನಿಲ್ಲ. ನಾವಿದ್ರೇನೆ ಎಲ್ಲ ಹುದ್ದೆ, ಸರ್ಕಾರಿ ಹುದ್ದೆ, ಜಾಬು, ದುಡ್ಡು, ಜೀವನ ಎಲ್ಲ. ನಾವೇ ಇಲ್ಲ ಅಂತಂದ್ರೆ ಯಾವುದೂ ಇರಲ್ಲ. ಸೊ ಅದಕ್ಕೆ ಆದಷ್ಟು ತಾಳ್ಮೆಯಿಂದಿರಿ. ಈಗ ಈ ವಿಷಯದ ಬಗ್ಗೆ ಕೂಡ ತುಂಬಾ ಕಮೆಂಟಲ್ಲಿ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ ನಾನು. ಏನು ಅಂತಂದ್ರೆ, ನೀವು ತಾಳ್ಮೆ ವಿಚಾರವನ್ನು ಯಾಕೆ ಹೇಳ್ತೀರಾ, ಹೋರಾಟಕ್ಕೆ ದೊಡ್ಡದಾಗಿ ಹೋರಾಟ ಮಾಡೋಣ, ಹಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೆಲ್ಲ ಹೇಳ್ತಾ ಇರ್ತೀರ. ಅದು ಎಲ್ಲರಿಗೂ ಕಾಮನ್ ಹಂಗ ಅನ್ಸುತ್ತೆ. ಯಾಕಂದ್ರೆ ಈಗ ಸರ್ಕಾರ ಮಾಡ್ತಾ ಇರುವಂತದ್ದು ನೋಡಿದ್ರೆ ವಿಳಂಬ ನೀತಿ, ಹೌದು, ದೊಡ್ಡ ಮಟ್ಟದಲ್ಲಿ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡ್ಬೇಕನ್ಸುತ್ತೆ. ಹೋರಾಟ ಏನೋ ಮಾಡ್ಬೇಕು, ಆದ್ರೆ ನಮ್ಮ ಮನಸ್ಸಿನೊಳಗಡೆ ಅಂತರಾಳದ ಹೋರಾಟ ಇದೆಯಲ್ಲ, ಅದು ತುಂಬಾ ಶಾಂತವಾಗಿರ್ಬೇಕು. ಯಾಕಂದ್ರೆ ನಮ್ಮ ಮನಸ್ಥಿತಿಯನ್ನ ತುಂಬಾ ಸುಸ್ಥಿತಿಯಲ್ಲಿ ಇಟ್ಕೊಂಡಾಗ ಮಾತ್ರ ನಾವು ಯಾವುದೇ ಕೆಲಸವನ್ನ ಯಶಸ್ವಿಯಾಗಿ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ದಯವಿಟ್ಟು ಚೆನ್ನಾಗಿರಿ. ಅಂಡ್ ಊಟ ಅಷ್ಟೇ, ಜಗ್ಗಿ ಆಯಿಲ್ ಆಯಿಲಿ ಫುಡ್ ಇರುತ್ತೆ. ಈಗ ಬೇರೆ ಬೇರೆ ಕಡೆ ಹೋಟ್ಲಲ್ಲಿ ಊಟ ಮಾಡ್ತಿರ್ತೀವಿ, ಮೆಸ್ಸಲ್ಲಿ ಊಟ ಮಾಡ್ತೀವಿ. ಇಲ್ಲಿ ಯಾವ ಥರ ಆಹಾರ ಅಡುಗೆ ತಯಾರು ಮಾಡ್ತಾರೆ ಅನ್ನೋದು ಗೊತ್ತಿರಲ್ಲ ನಮಗೆ. ಮನೆ ಊಟನೇ ಬೇರೆ, ಹೋಟೆಲ್ ಊಟನೇ ಬೇರೆ. ಹಾಗಾಗಿ ಹೋಟೆಲ್ ಎಲ್ಲೇ ನೀವು ಊಟ ಮಾಡಬೇಕಾದ್ರೂ ತುಂಬ ಹಿತಮಿತವಾಗಿರಲಿ. ಅದ್ರ ಜೊತೆ ಇನ್ನೊಂದು ಹೇಳ್ತೀನಿ ನಾನು, ಇದು ಹೇಳಬೇಕು ಬೇಡವೋ ಗೊತ್ತಿಲ್ಲ, ಬಟ್ ದಯವಿಟ್ಟು ಈ ಧೂಮಪಾನ ಮದ್ಯಪಾನ ಇದು ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕೆ ಅಂತಂದ್ರೆ ಈಗಿರೋ ಪರಿಸ್ಥಿತಿಯಲ್ಲಿ ಎಷ್ಟು ದಿನ ನಾವು ಆರೋಗ್ಯವಾಗಿರ್ತೀವಿ ಹೇಳೋಕ್ಕಾಗಲ್ಲ. ಅದ್ರ ಜೊತೆ ಅತಿಯಾದ ಮಾಂಸಾಹಾರ ಸೇವನೆ ಮಾಡೋದು ಅದೆಲ್ಲ ಒಳ್ಳೇದಲ್ಲ. ಫಸ್ಟ್ ಆರೋಗ್ಯವನ್ನು ಕಾಪಾಡ್ಕೊಂಡು ನಾವು ಚೆನ್ನಾಗಿದ್ರೆ ದೇಶಕ್ಕಾದ್ರೂ ಸೇವೆ ಮಾಡ್ಬೋದು, ಯಾವುದಕ್ಕಾದ್ರೂ ಮಾಡ್ಬೋದು, ಏನಾದ್ರೂ ಮಾಡ್ಬೋದು. ನಮ್ಮ ಆರೋಗ್ಯವೇ ಸರಿ ಇಲ್ಲ ಅಂತಂದ್ರೆ ನಾವು ಎಷ್ಟು ದುಡಿದ್ರು ಏನೇ ಕೆಲಸ ತಗೊಂಡ್ರು ನಾವು ಚೆನ್ನಾಗಿರೋಕ್ಕಾಗಲ್ಲ. ಸೊ ಅದಕ್ಕೆ ಸ್ವಲ್ಪ ಶಾಂತತೆಯಿಂದಿರಿ, ಎಲ್ಲವೂ ಸರಿ ಹೋಗುತ್ತೆ. ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ಗಳಾಗುತ್ತೆ, ಎಲ್ಲವೂ ಆಗುತ್ತೆ. ಬಟ್ ನೀವಿರಬೇಕು, ನೀವು ಅದನ್ನು ಫೇಸ್ ಮಾಡ್ಬೇಕಷ್ಟೆ. ಆ್ಯಂಡ್ ಕೆ ಎದು ಕೂಡ ಅಷ್ಟೇ, ತುಂಬ ರಿಕ್ವೆಸ್ಟ್ಗಳು, ಇವೆನ್ ಟುಡೇ ಮೆಸೇಜ್ ಇವತ್ತು ಕೂಡ ತುಂಬ ಬರ್ತಾ ಇತ್ತು, ನಾನು ನೋಡ್ತಾ ಇದ್ದೆ. ಕೆಲವ್ರದ್ದು ಸಬ್ಮಿಟ್ ಆಗಿದೆ, ಕೆಲವ್ರದ್ದು ಆಗ್ತಾ ಇಲ್ಲ. ಬಟ್ ವೇಟ್ ಮಾಡಿ, ಆಗುತ್ತೆ. ಅವಧಿ ಕೂಡ ವಿಸ್ತರಣೆ ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಆರಾಮಾಗಿ ಅಪ್ಲಿಕೇಶನ್ ಹಾಕಿ, ಯಾರು ವರಿ ಮಾಡ್ಕೊಳ್ಬಿಟ್ಟು ಎಕ್ಸಾಮ್ ಫೀಸು ಯಾವುದೇ ಕಾರಣಕ್ಕೂ ಈ ಬಾರಿ ಕಡಿಮೆ ಆಗಲ್ಲ, ಅದಂತೂ ಶೋರ್. ನೆಕ್ಸ್ಟ್ ಬಾರಿ ಕಡಿಮೆ ಮಾಡಿಸೋದಕ್ಕೆ ಹೆಚ್ಚಿನ ಪ್ರಯತ್ನ ಮಾಡಬೇಕು. ಇದೇ ಥರ ಆಗ್ತಾ ಹೋದರೆ ಕಂಪ್ಲೀಟಾಗಿ ಸಮಸ್ಯೆ ಆಗುತ್ತೆ. ಹಾಗಾಗಿ ದಯವಿಟ್ಟು ಈ ಬಾರಿ ಈಗ ಆಗೋಗಿದೆ, ಏನೂ ಮಾಡೋಂಗಿಲ್ಲ. ತುಂಬ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಫೀಸ್ ಕಟ್ಟಿದ್ದಾರೆ, ಆದರೂ ತುಂಬ ಹೊರೆ ಆಯಿತು. ಆ ಆ ಒಂದು ಪರಿಸ್ಥಿತಿ ಹೀಗಿದೆ ಸದ್ಯಕ್ಕೆ. ನೀವು ಫೀಸ್ ಕಟ್ಟಲೇಬೇಕು ಅನಿವಾರ್ಯತೆ. ಅಪ್ಲಿಕೇಶನ್ ಹಾಕಿ next V A O recruitment ಆಗುವಷ್ಟರಲ್ಲಿ K E A ಮೇಲೆ ಒತ್ತಡವನ್ನು ಹಾಕಿ ಈ ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಆ್ಯಂಡ್ ತುಂಬ ಜನ ಕಮೆಂಟಲ್ಲಿ ಬಂದು ನಿನ್ನೆ ಒಬ್ರು ಯಾರು ಹೇಳ್ತಿದ್ರಿ, ನೀವೀಗ ವಿಡಿಯೋ ಮಾಡೋದು ಏನೋ ಹೇಳೋದ್ರಿಂದ ನೋಟಿಫಿಕೇಶನ್ ಮಾಡ್ಸೋಕ್ಕಾಗಲ್ಲ ಅಂತ. ಯಾರಿಂದನೂ ಆಗಲ್ಲ ಅದನ್ನ, ಆಯ್ತಾ? ಅದನ್ನ ಸರ್ಕಾರ ಮಾಡಬೇಕು, ಅವ್ರಿಗೆ ಅದು ಮನಸ್ಸಿಗೆ ಬರಬೇಕು. ಅವರೇ ನೋಟಿಫಿಕೇಶನ್ ಮಾಡಿದ್ರೆ ಮಾತ್ರ. ಯಾರು ದಿನನಿತ್ಯ ಹೋಗಿ ಅವ್ರ ಮುಂದೆ ಹೋಗೋದ್ರು ಕೂಡ ಅವ್ರು ಮಾಡಲ್ಲ. ಮಾಡೋ ಹಾಗಿದ್ರೆ ಯಾವಾಗಲೂ ಮಾಡ್ತಾ ಇದ್ರು. ಅಷ್ಟು ದೊಡ್ಡ ಹೋರಾಟ ಆದಾಗಲೂ ಕೂಡ ಕಣ್ಣು ಕಿವಿ ಬಾಯಿ ಮುಚ್ಕೊಂಡು ಕೂತಿದ್ರು ಅಂದ್ರೆ ತಿಳ್ಕೊಂಬಿಡಿ ಏನಿದೆ ಪರಿಸ್ಥಿತಿ ಅಂತ. ಸೊ ಇಷ್ಟಂತೂ ನಾನು ನಿಮ್ಗೆ ಹೇಳಬಲ್ಲೆ. ಇದಕ್ಕಿಂತ ಹೆಚ್ಚಿನದು ಹೇಳುವಂಥದ್ದು ಮಾಡುವಂಥದ್ದಕ್ಕೆ ದೊಡ್ಡ ವ್ಯಕ್ತಿ ಅಂತೂ ನಾನಲ್ಲ ಅಂತ ಹೇಳ್ತಾ ಧನ್ಯವಾದ.